ಇವತ್ತು ಎಲ್ಲರೂ ಬಂದು ಸ್ವತಂತ್ರ ಸ್ವತಂತ್ರ ಸಂಗ್ರಾಮದಲ್ಲಿ ನಮ್ಮ ನಮ್ಮ
ಎಲ್ರಿಗೂ ನಮಸ್ಕಾರ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು ಅಂತ ಹೇಳ್ತಾ, ವಿದ್ಯಾರಣ್ಯ ಯುವಕ ಸಂಘ ರಾಣಿ ಚೆನ್ನಮ್ಮಾಜಿ ವೃತ್ತ ಇಲ್ಲಿ ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ನಾಳೆ ದಿನ ಹದಿನಾರನೇ ತಾರೀಕು ಸಂಜೆ ಆರು ಗಂಟೆಯಿಂದ ಸಾಂಸ್ಕೃತಿಕ ಮತ್ತು ಸನ್ಮಾನ ಕಾರ್ಯಕ್ರಮವನ್ನು ರಾಣಿ ಚೆನ್ನಮ್ಮಾಜಿ ವೃತ್ತದಲ್ಲಿ ಆಯೋಜನೆ ಮಾಡಿದ್ದೇವೆ.
ಅದನ್ನು ನಾವು ನಿರ್ಲಕ್ಷ್ಯ ಮಾಡದೆ ನಮ್ಮ
ದಯಮಾಡಿ ಸಮಸ್ತ ಸಾಗರದ ಜನತೆ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು ಅಂತ ಕೇಳ್ಕೊಳ್ತಾ ಇದ್ದೇವೆ.
ಪ್ರತಿ ವರ್ಷ
ಈ ಒಂದು ಕಾರ್ಯಕ್ರಮದಲ್ಲಿ ಖ್ಯಾತ ಗಾಯಕಿ ಹಾಗೂ ಎದೆ ತುಂಬಿ ಹಾಡುವೆನು ಖ್ಯಾತಿಯ ಶ್ರೀಮತಿ ಸುರೇಖಾ ಹೆಗಡೆ, ಪ್ರೀತಮ್ ಹಾಗೆ ಕಿರಣ್ ರವರು ಈ ಒಂದು ಕಾರ್ಯಕ್ರಮವನ್ನು ನಡೆಸಿಕೊಡಲಿದ್ದಾರೆ.
ಅದಕ್ಕೊಂದು ವೇದಿಕೆ
ಅದೇ ರೀತಿ ಒಂದು ವೇದಿಕೆಯಲ್ಲಿ ದೇವರಾಜು ಅರಸು ಪ್ರ- ಪ್ರಶಸ್ತಿಗೆ ಪುರಸ್ಕೃತರಾದಂತಹ ಕಾಯಕ ಯೋಗಿ ಶ್ರೀ ಕಾಗೋಡು ತಿಮ್ಮಪ್ಪನವರು ಹಾಗೂ ಜಿಲ್ಲೆಯ ಹೆಮ್ಮೆಯ ಸಂಸದರಾದಂತಹ ಶ್ರೀಯುತ ಬಿ ವೈ ರಾಘವೇಂದ್ರರವರು ಹಾಗೂ ಚೆ- ಚೈತನ್ಯ ವಿಶೇಷ ಶಿಕ್ಷಣ ಶಾಲೆಯ ಶಿಕ್ಷಕಿಯಾಗಿರ್ತಕ್ಕಂಥ ಶ್ರೀಮತಿ ಆಶಾರವರು ಹಾಗೆ ಇನ್ನೊಬ್ಬ ಕಲಾವಿದರಾಗಿರ್ತಕ್ಕಂಥ ಶ್ರೀಯುತ ಅರುಣ್ ರವರಿಗೆ ಒಂದು ಸನ್ಮಾನ ಕಾರ್ಯಕ್ರಮವನ್ನ ಏರ್ಪಾಡು ಮಾಡಲಾಗಿದೆ.
ಅದ್ರ ಜೊತೆಗೆ ಹೋರಾಟದ ಮೂಲಕ ನಮ್ಮ ಬೇಡಿಕೆಗಳನ್ನ ಏನು ಸರ್ಕಾರದ ಸಾಧ್ಯ ಆಗದೆ
ದಯವಿಟ್ಟು ಸಾಗರದ ಸಮಸ್ತ ಜನತೆ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು ಅಂತ ತಮ್ಮಲ್ಲಿ ಕಳಕಳಿಯಿಂದ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇವೆ. ಸ್ಥಳ ರಾಣಿ ಚೆನ್ನಮ್ಮಾಜಿ ವೃತ್ತ, ನಾಳೆ ಸಂಜೆ ಆರು ಗಂಟೆಯಿಂದ.